ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು Soukhya Gaonkar. Dharmasthala ನೂರಾರು ಶವಗಳನ್ನು ಹೂತ ಪ್ರಕರಣದಲ್ಲಿ ಅತಿ ದೊಡ್ಡ ತಿರುವು ಅಂತಾನೆ ಕನ್ಸಿಡರ್ ಮಾಡಲಾಗ್ತಿರುವಂಥ ಈ ಹದಿಮೂರನೇ ಪಾಯಿಂಟ್ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಮೆಗಾ ಅಪ್ಡೇಟ್ ಬರ್ತಾ ಇದೆ. ಜಿ ಪಿ ಆರ್ ಬಂದಿದೆ, ವಿತ್ ಡ್ರೋನ್ ಆಪರೇಷನ್ ಶುರುವಾಗಿದೆ. ಹಾಗಾದ್ರೆ ಅಲ್ಲಿ ಪತ್ತೆಯಾಗಿರೋದೇನು? ಬರ್ತಾ ಇರುವಂತಹ ಅಪ್ಡೇಟ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಜೊತೆಗೆ ಬಿಜೆಪಿ ಕೂಡ ಒಂದು ಬಿಗ್ ಸ್ಟೆಪ್ ಅನ್ನ ತಗೊಳ್ತಿದೆ. ಸೆಷನ್ ನಲ್ಲಿ ಕೋಲಾಹಲಕ್ಕೆ ಕಾರಣ ಆಗಿದೆ ಧರ್ಮಸ್ಥಳದಲ್ಲಿ ಈ ಅಗೀತರ ವಿಚಾರ. ಅದರ ನಡುವೆ ಈಗ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ಒಂದು ಬಿಗ್ ಸ್ಟೆಪ್. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಹದಿಮೂರನೇ ಪಾಯಿಂಟ್ ಕತೆ ಏನು? ಅನಾಮಿಕಾ ಹೇಳಿರೋ ಪ್ರಕಾರ ಅಲ್ಲಿ ಒಂದಲ್ಲ ಎಷ್ಟೋ ಇದೆ, ಮಲ್ಟಿಪಲ್ ಬಾಡೀಸ್, ಮ್ಯಾಕ್ಸಿಮಮ್ ನಂಬರ್ ಅಲ್ಲಿದೆ. ಅದು ಬಿಟ್ಟು ಇನ್ನೂ ಒಂದು ಪಾಯಿಂಟ್ ಅಲ್ಲಿ ಇದೆಯಂತೆ, ಅದೇ ತರ ಮಾರ್ಕ್ ಮಾಡಿರೋದ್ರ ಪೈಕಿ ಮ್ಯಾಕ್ಸಿಮಮ್ ನಂಬರ್ ಇರೋದು ಇಲ್ಲಿ ಅಂತ. ಮತ್ತೆ ಸುಜಾತಾ ಭಟ್ ಪರ ವಕೀಲರು ಹೇಳಿರೋದು ಅದನ್ನೇ, ಅವರು ಪ್ರೆಸ್ ರಿಲೀಸ್ ಎಲ್ಲ ಮಾಡಿದ್ರಲ್ಲ, ಅಲ್ಲಿ ಮಲ್ಟಿಪಲ್ ಬಾಡೀಸ್ ಇದೆ, ಮ್ಯಾಕ್ಸಿಮಮ್ ಇದೆ ಅಂತ. ಈಗ ರತ್ನಗಿರಿ ಬೆಟ್ಟದಲ್ಲೇನೋ ಮಣ್ಣು ಸುರಿದಿದ್ರು ಅಂತ ಆಯ್ತು. ಇಲ್ಲೂ ಸ್ವಲ್ಪ ಡೌಟ್ಸ್ ಇತ್ತು, ಯಾಕಂದ್ರೆ ಪ್ರವಾಹ ಆಗಿದೆ, ಎಷ್ಟು ಲೇಯರು ಕೊಚ್ಕೊಂಡು ಹೋಗಿದೆ ಅಥವಾ ಆ ಕಡೆಯಿಂದ ಈ ಕಡೆ ಜರುಗಿರುತ್ತೆ, ಈ ಥರದ್ದೆಲ್ಲ. ಸೊ ಜಿ ಪಿ ಆರ್ ಬಂದಿದೆ ಈಗ, ಅಲ್ಲಿ ಅಗಿಯೋದು ಕೂಡ ಪೂರಕವಾಗಿರ್ಲಿಲ್ಲ, ಎಲ್ಲ ಕಾರಣನೂ ಆಯ್ತು, ಜಿ ಪಿ ಆರ್ ಬಂತು. ಭೂಮಿಯ ಕೆಳಗೆ ಏನಿದೆ ಅಂತ ಪತ್ತೆ ಹಚ್ಚಬೇಕಲ್ವಾ? ಆರಂಭದಲ್ಲಿ ಅಲ್ಲಿ ಏನೂ ಸಿಕ್ಕಿಲ್ಲ ಅನ್ನೋ ಇನ್ಫಾರ್ಮೇಶನ್ ಸುಮಾರು ಒಂದೆರಡು ಗಂಟೆಗಳಿಂದ ಓಡಾಡ್ತಾ ಇದೆ. ಆದ್ರೆ ಈಗ ಇದ್ದಕ್ಕಿದ್ದಂತೆ ಹಿಟಾಚಿ ತರಿಸಿ ಅಗಿಯೋದಕ್ಕೆ ಶುರು ಮಾಡಿದ್ದಾರೆ. ಸುತ್ತಲೂ ಯಾವುದು ಹೊರಗಡೆ ಹೋಗದಿರೋ ರೀತಿಯಲ್ಲಿ ತುಂಬಾ ಭದ್ರತೆಯ ನಡುವೆಯೇ ಎಸ್ I T operation ನಡೀತಾ ಇದೆ. ಸೊ ಹಿಟಾಚಿ ತರಿಸಿ ಅಗಿತಿದ್ದಾರೆ ಅಂದ್ರೆ ಏನೋ ಅಲ್ಲಿ ಪತ್ತೆ ಆಗಿರ್ಬೇಕು. ಈಗ ಒಳಗಡೆ ಕಲ್ಲಿದೆಯಾ, ಮೂಳೆ ಇದೆಯಾ, ಮೆಟಲ್ ಇದೆಯಾ, ಏನು ಅಂತ ಡಿಟೆಕ್ಟ್ ಮಾಡುತ್ತೆ. ಅದರ ಚಿತ್ರಣವನ್ನ ಈ ಜಿ ಪಿ ಆರ್ ಆ ಟೀಮ್ಗೆ ಕೊಡ್ತಾ ಹೋಗುತ್ತೆ ಬೇರೆ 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 ಪ್ರದೇಶಗಳಲ್ಲಿ. ಯಾಕಂದ್ರೆ ಅಗಿಯೋದಾದ್ರೂ ಒಂದೇ ಪಾಯಿಂಟಲ್ಲಿ ಅಗಿಬೇಕು, ಆತ ಎಲ್ಲಿ ಹೇಳ್ತಾನೋ ಅಲ್ಲಷ್ಟೇ ಅಗಿಬೇಕು. ಆತನಿಗೆ ಮರ್ತು ಹೋಗಿರ್ಬೋದಲ್ವಾ, ಸ್ವಲ್ಪ ಆ ಕಡೆ ಈ ಕಡೆ ಒಂದಡಿ ಎರಡಡಿ ಹೆಚ್ಚು ಕಡಿಮೆ ಆದ್ರೂ ಮುಗೀತು ಕಥೆ. ಅದಕ್ಕೆ ಜಿ ಪಿ ಆರ್ ಇರೋದ್ರಿಂದಾಗಿ ಸುತ್ತಮುತ್ತ ಸುಮಾರು ಒಂದಿಷ್ಟು ಆ ಎರಡು ಮೂರು ಮಾರು ಆ ಕಡೆ ಈ ಕಡೆನೂ ನೋಡಬಹುದು. ಆ ಕೆಲಸ ಮಾಡಿ ಈಗ ಎಸ್ I T ಅವರು ಒಂದು ಪಾಯಿಂಟಲ್ಲಿ ಅಗಸ್ತಾ ಇದ್ದಾರೆ ಅನ್ನೋ ಇನ್ಫಾರ್ಮೇಶನ್ ಬರ್ತಿದೆ. ಸೊ ಅಲ್ಲೇನೋ ಇರಬೇಕು. ಈ ಹದಿಮೂರನೇ ಪಾಯಿಂಟು ನಿಜಕ್ಕೂ ದೊಡ್ಡ ತಿರುವನ್ನ ಕೊಡಬಲ್ಲಂಥ ಪಾಯಿಂಟು. ಯಾಕಂದ್ರೆ ಇಲ್ಲೂ ಏನೂ ಸಿಗದೆ ಇದ್ರೆ ಅದು ಒಂದು ಟ್ವಿಸ್ಟ್ ಈ ಪ್ರಕರಣದಲ್ಲಿ. ಏನೂ ಇಲ್ಲ, ಈತ ಹೇಳಿದ್ದೆಲ್ಲ ಬುರುಡೆ ಅಂತಿರೋರ್ಗೆ ಒಂದು ದೊಡ್ಡ ಬಲ ಬಂದಂಗೆ ಆಗತ್ತೆ. ಏನಾದರೂ ಸಿಕ್ಕಿದ್ರೆ, ಆತ ಹೇಳ್ದಂಗೆ ಏನಾದರೂ ಸಿಕ್ಕಿದ್ರೆ, ಆತಂದು ಯಾವ ಕೇಸು ಅನ್ನೋದು ಆತನಿಗೆ ಸುಮಾರೆಲ್ಲ ನೆನಪಿದ್ದಂಗಿದೆ. ಯಾಕಂದ್ರೆ ರತ್ನಗಿರಿ ಆ, ಬೆಟ್ಟಕ್ಕೆ ಹೋದ್ರು, ಅಲ್ಲಿ ಮಣ್ಣೆಲ್ಲ ಹಾಕಿದಾರಲ್ಲ, ಅಲ್ಲಿ ಹೂತಿದ್ದು ಒಬ್ಬ ಕೇರಳ ಮಹಿಳೆ ಕೊಲೆ ಮಾಡಿ ಆಕೆಯನ್ನ ಹೂಳಲಾಗಿದೆ, ನನ್ನ ಹತ್ರ ಮಾಡಿಸಿದ್ದಾರೆ ಅಂತ ಆತ ಹೇಳಿದಾನೆ. ಸೊ ಹದಿಮೂರನೇ ಪಾಯಿಂಟ್ ಬಗ್ಗೆನೂ ಆತನಿಗೆ ಡೀಟೇಲ್ಸ್ ಇದೆಯಾ? ಇದು ಕುತೂಹಲ. ಯಾರ್ಯಾರ ಬಗ್ಗೆ ಆತ ಹೇಳಿದಾನೆ? ಈಗ ಐದಾರು ಕಂಪ್ಲೇಂಟ್ಗಳು ಬಂದು ಬಿದ್ದಿವೆ ಎಸ್ I ಟಿಗೆ.
ಜಯಂತಿ ತನಗೆ ಯಾರು ಹೆದರಿಸ್ತಿದ್ದಾರೆ ನಾನು ಕಂಪ್ಲೇಂಟ್ ಕೊಟ್ಟ ಬೆನ್ನಲ್ಲೇ ಅಂತ ಹದಿನೈದು ಹದಿನಾರು ಜನರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿರೋದು, ಅವ್ರಿಗೆ ಯಾಕೆ ಹೆದರಿಸೋ ಕೆಲಸ, ಅವ್ರದ್ದೇನು ಲಿಂಕು, ಆ ರೀತಿನೂ ಎಸ್ I T ಹುಡುಕಾಗುತ್ತೆ. ಮತ್ತೆ ಮಣ್ಣು ಸುರಿ ಸುರಿದಿರೋದ್ರ ಬಗ್ಗೆ ಅದ್ರ ಬಗ್ಗೆನೂ ಎಸ್ I T ಗರಂ ಆಗಿದ್ದು ಅದ್ರ ಹಿಂದೆ ಕೂಡ ಬಿದ್ದಿರೋದು. ಇದ್ದಕ್ಕಿದ್ದಂತೆ ದಿಢೀರ್ ಅಂತ nhrc ಕೇಂದ್ರ ಮಾನವ ಹಕ್ಕುಗಳ ಆಯೋಗ ಎಂಟ್ರಿ ಕೊಟ್ಟಿರೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಅದು ಕೂಡ ನೈಟ್ ಕಾರ್ಯಾಚರಣೆ ಎಲ್ಲ ನಡೀತಿದೆ, ಗೌಪ್ಯವಾಗಿ ಹಲವರನ್ನ ಮೀಟ್ ಆಗ್ತಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡುವಂಥ ತಯಾರಿ. ಕೇಂದ್ರ ಸರ್ಕಾರ ಈ ಕೇಸ್ ಬಗ್ಗೆ ಈಗ ಮಹತ್ವದ ಮಾಹಿತಿ ಪಡ್ಕೊಳ್ಳೋಕೆ ಮುಂದಾಗ್ತಿದೆ. ಏನೇನು ಏನು ಕಥೆ ಅಂತ ಅಲ್ಲಿ I P S ಹಂತದ ಅಧಿಕಾರಿಗಳು ಬಂದಿರೋದು ಇನ್ನೂ ಕುತೂಹಲಕಾರಿಯಾಗಿದೆ. ಸುಮ್ಮನೆ ಬಂದು ಎಲ್ಲಾರನ್ನೂ ಒಂದು ಅಭಿಪ್ರಾಯ ಸಂಗ್ರಹ ಆ ರೀತಿಯಲ್ಲಿ ಬಂದಿಲ್ಲ, ಬಹಳ ಡೀಟೇಲ್ ಆಗಿ ಒಂದು ವಾರಗಟ್ಟಲೆ nhrc ಇಲ್ಲಿ ಬೀಡು ಬಿಡಲಿದೆ ಅನ್ನೋದು ಸಿಗ್ತಿರುವಂಥ ಮಾಹಿತಿ. ಕಣ್ಣಿಗೆ ಕಾಣ್ತಿರೋದು ಒಂದು ಟೀಮ್ ಆದರೂ ಎರಡು ಮೂರು ಟೀಮಲ್ಲಿ ಗೌಪ್ಯವಾಗಿ ಕಾರ್ಯಾಚರಿಸ್ತಿದೆ ಅಂತಾನೂ ಕೂಡ ಹೇಳ್ತಿದ್ದಾರೆ, ಚರ್ಚೆ ಆಗ್ತಿದೆ. ನೋಡಬೇಕು, ಗ್ರಾಮ ಪಂಚಾಯಿತಿ, ಅಲ್ಲಿನ ಸ್ಥಳೀಯ ಕಾರ್ಮಿಕರು, ಸ್ವಚ್ಛತಾ ಕೆಲಸ ಮಾಡೋರು ಎಲ್ಲ ಕಡೆಯಿಂದ ಮಾಹಿತಿ ಹೆಕ್ಕಿ ತೆಗಿತಾ ಇದೆ. ಕೇಂದ್ರ ಸರ್ಕಾರ ಎಂಟ್ರಿ ಕೊಟ್ಟಿರೋದು ಒಂದು ಕಡೆ ಕುತೂಹಲ. ಸೊ ಈಗ ಹದಿಮೂರನೇ ಪಾಯಿಂಟಲ್ಲಿ ಏನೋ ಒಂದು ಆಗ್ತಾ ಇದೆ, ಏನೋ ಅಲ್ಲಿ ಸಿಕ್ಕಿರೋ ಥರ ಕಾಣಿಸ್ತಿದೆ. ಅದು ಯಾವ ರೀತಿ ಈಗ ಆರನೇ ಪಾಯಿಂಟಲ್ಲೂ ಸಿಕ್ತು, ಬಟ್ ಅದು ಏನು ಪ್ರಯೋಜನಕ್ಕೆ ಬರೋ ಥರನೇ ಇಲ್ಲ ಅನ್ನೋ ಅಪಸ್ವರನೂ ಎದ್ದಿದೆ ಅಲ್ವಾ. ಅದು ಹಳೇದು, ತುಂಬ ಹಳೇದು, ಮತ್ತು ಅದು ಕ್ವಾಲಿಟಿ ಆ ಬೋನ್ಸ್ದು ಏನು ಡಿ ಎನ್ ಎ ಡಿಟೆಕ್ಟ್ ಮಾಡೋದು ಕಷ್ಟ, ಈ ಥರ ಎಲ್ಲ ಹೇಳ್ತಿದ್ದಾರೆ. ಎಸ್ I T ಇನ್ನೂ ಅದನ್ನು ಖಚಿತಪಡಿಸಿಲ್ಲ. ಇದರ ನಡುವೆ ಹದಿಮೂರರಲ್ಲಿ ಎಷ್ಟು ಸಿಗತ್ತೆ ಅನ್ನೋದು ಇಂಪಾರ್ಟೆಂಟ್. ಒಂದೇ ಸಿಗತ್ತಾ, ಮಲ್ಟಿಪಲ್ ಸಿಗತ್ತಾ ನೋಡಬೇಕು. ಇದರ ನಡುವೆ ಈಗ ವಿಧಾನಸಭೆಯಲ್ಲಿ ಧರ್ಮಸ್ಥಳ ವಿಚಾರ ಕೋಲಾಹಲಕ್ಕೆ ಕಾರಣ ಆಗಿದೆ. ಮಧ್ಯಂತರ ವರದಿ ರಿಲೀಸ್ ಮಾಡಬೇಕು ಅಂತ ಒಂದು ಕಡೆ, ಗೃಹ ಗೃಹ ಸಚಿವರು ಸಾಧ್ಯವೇ ಇಲ್ಲ, ಇನ್ವೆಸ್ಟಿಗೇಷನ್ ಮುಗಿಬೇಕು ಅಂತ ಸರ್ಕಾರ ತನ್ನ ಸ್ಟ್ಯಾಂಡ್ ಅಂತ ತಿಳಿಸಿದೆ. ಆದರೆ ಇದ್ರ ನಡುವೆ ಅನುಚೇತ್ ಅವರು ವಿಧಾನಸೌಧದಲ್ಲಿಯೇ ಮೀಟ್ ಆಗಿದ್ದಾರೆ, ಗೃಹ ಸಚಿವರನ್ನ ಡೀಟೇಲ್ ಆಗಿ ಮಾತಾಡಿದ್ದಾರೆ. ಸೊ ಈ ಕೇಸ್ನ ಅಪ್ಡೇಟ್ಸ್ ಕೊಡೋಕೆ ಹೋಗಿದ್ರಾ ಅಥವಾ ಏನೋ ಒಂದು ಮಹತ್ವದ ತಿರುವು ಪಡೆದುಕೊಳ್ಳೋ ಥರ ಕಾಣ್ತಿದೆ ಅನ್ನೋ ಇನ್ಫಾರ್ಮೇಶನ್, ಕೆಲವು ಬಹಳ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ನ ಸರ್ಕಾರ ಜೊತೆ ಶೇರ್ ಮಾಡ್ಕೊಳ್ಬೇಕಿತ್ತ. ಒಟ್ನಲ್ಲಿ ಮೀಟ್ ಆಗಿದ್ದಾರೆ, ಸುದೀರ್ಘ ಚರ್ಚೆ ಮಾಡ್ಕೊಂಡು ಬಂದಿದ್ದಾರೆ. ಈ ಭಾನುವಾರ ಬಿಜೆಪಿ ಶಾಸಕರು ಧರ್ಮಸ್ಥಳ ಚಲೋ ಹಮ್ಮಿಕೊಂಡಿದ್ದಾರೆ. ವಿಜಯೇಂದ್ರ ನೇತೃತ್ವದಲ್ಲಿ ಶಿವಮೊಗ್ಗ, ಹಾಸನ, ಚಿಕ್ಕಮಗಳೂರು, ಉಡುಪಿ, ಮಂಗಳೂರು ಇನ್ನಿತರ ಶಾಸಕರೆಲ್ಲ ಸೇರ್ಕೊಂಡು ಧರ್ಮಸ್ಥಳಕ್ಕೆ ಹೋಗೋದು, ವಿಶೇಷ ಪೂಜೆ ಸಲ್ಲಿಸೋದು, ಅಲ್ಲಿ ನೈತಿಕ ಬೆಂಬಲವನ್ನು ಘೋಷಣೆ ಮಾಡಿ ವಿಜಯೇಂದ್ರ ಮತ್ತು ಬಿಜೆಪಿ ನಾವಿದ್ದೀವಿ, ಯಾವುದಕ್ಕೂ ಹೆದರೋದು ಬೇಡ, ಅದೇನು ಬರುತ್ತೋ ಎದುರಿಸೋಣ, ಮತ್ತೆ ಇದನ್ನ ತಡೆಯೋಣ ಅನ್ನೋ ರೀತಿಯಲ್ಲಿ ಒಂದು ಹೋರಾಟವನ್ನು, ಅಧಿಕೃತವಾಗಿ ಹೋರಾಟವನ್ನು ಶುರು ಮಾಡ್ತಿರೋದು. ಸೊ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಬೆಳವಣಿಗೆ ಅಂತೂ ಆಗ್ತಾ ಇದೆ. ಕಂಪ್ಲೇಂಟ್ ಕೊಡೋರು ಬರ್ತಿದ್ದಾರೆ ಮುಂದಕ್ಕೆ ಅನ್ನೋದನ್ನು ಗಮನಿಸಬಹುದು. ಒಂದು ಕಡೆ ಇದು ಸಂಚಿನ ಭಾಗವಾಗಿ ಹೊಸ ಹೊಸ ಕಂಪ್ಲೇಂಟ್ಗಳು ಸೇರ್ಕೊಳ್ತಿರೋದು ಅನ್ನೋ ಆರೋಪ ಆದ್ರೆ, ಮತ್ತೊಂದು ಕಡೆ ಎಸ್ I T ಮೇಲೆ ನಂಬಿಕೆ ಇಟ್ಟು ಬರ್ತಿದ್ದಾರೆ ಮತ್ತು ಸತ್ಯ ಹೊರಗೆ ಬಂದೇ ಬರುತ್ತೆ ಅನ್ನುವಂಥ ಶಪಥ. ಯಾವುದು ಗೆಲ್ಲತ್ತೆ, ಎಸ್ I T ಇಷ್ಟೆಲ್ಲ ಸವಾಲುಗಳನ್ನ ಯಾವ ರೀತಿ ಎದುರಿಸಿ ಮುಂದಕ್ಕೆ ಸಾಗಲಿದೆ ನೋಡಬೇಕು. ಬಹುಶಃ ಕೇಂದ್ರ ಸರ್ಕಾರದ ತನಕ ಯಾರದ್ದಾದ್ರೂ ಮನವಿ ಹೋಯ್ತಾ ಬರಲೇಬೇಕು ಅಂತ, ಅಥವಾ ಕೇಂದ್ರ ಸರ್ಕಾರ ತಾನಾಗೇ ಎಂಟ್ರಿ ಕೊಟ್ಟಿರೋದಾ? ಸುಮೋಟೋ ಅವರು ದಾಖಲಿಸ್ಕೊಂಡಿರೋದು ಸುಮೋಟೋ ತಾನಾಗೆ ಬಂದಿರೋದು. ಬಟ್ ಕೇಂದ್ರ ಸರ್ಕಾರದ ಗಮನ ಸೆಳೆದಿದ್ದಾರೆ ಅಂತ ಆಯ್ತು. ಯಾಕಂದ್ರೆ ರಾಜ್ಯದ ಮೂಲದ ಬಿಜೆಪಿಯ ಸಂಸದರು, ಸಚಿವರುಗಳೆಲ್ಲ ಈ ಬೆಳವಣಿಗೆಯನ್ನು ವಿರೋಧಿಸ್ತಿದ್ದಾರೆ. ಇದಾಗ್ಲೇಬಾರದು, ಹೆಂಗಾಗಿದ್ದಾರೆ ಅಂತ ಪ್ರಹ್ಲಾದ್ ಜೋಶಿ ಅವರಿಂದ ಹಿಡಿದು ಸೀನಿಯರ್ ಮಿನಿಸ್ಟರ್ಸು, ಸಂಸದರು ಎಲ್ಲರೂ ಇದನ್ನು ವಿರೋಧಿಸ್ತಿರುವಾಗ ಕೇಂದ್ರ ಸಚಿವರುಗಳ ಫೀಡ್ಬ್ಯಾಕ್ ಸರ್ಕಾರಕ್ಕೆ ಅದೇ ರೀತಿ ಇರಬಹುದು. ಸೊ ಈಗ N H R C entry ಆಗಿದೆ, ಯಾವ ರೀತಿ ಫೀಡ್ಬ್ಯಾಕ್ ಸರ್ಕಾರಕ್ಕೆ ಹೋಗುತ್ತೆ ಕೇಂದ್ರ ಸರ್ಕಾರಕ್ಕೆ ಕಾದು ನೋಡ್ಬೇಕೀಗ. ಬಿಜೆಪಿ ಅಂತೂ ನಿರ್ಧಾರ ಮಾಡಿದೆ ದೊಡ್ಡ ಹೋರಾಟ ರೂಪಿಸೋದಕ್ಕೆ. ಇನ್ನು ಒಂದು ಪಾಯಿಂಟ್ ಕೂಡ ನಾವು ಅಗಿಯೋಕೆ ಬಿಡಲ್ಲ, ಅಲ್ಲಿ ಒಂದು ಬುಟ್ಟಿ ಮಣ್ಣು ತೆಗಿಯಕ್ಕೆ ಬಿಡಲ್ಲ ಅನ್ನೋ ತನಕ ಸವಾಲು ಹಾಕ್ತಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿಸೋದಕ್ಕೆ ಜಿಲ್ಲೆ ಜಿಲ್ಲೆಗಳಿಂದ ಕಿತ್ತೆದ್ದು ಹೋಗ್ಬೇಕು ನಾವು, ಅದು ಹೆಂಗಾಗಿತ್ತಾರೋ ನೋಡೋಣ ಅನ್ನೋ ಮಟ್ಟಿಗೆ ಸವಾಲಾಗಿ ಸ್ವೀಕರಿಸಿರೋದು. ಸುನಿಲ್ ಕುಮಾರ್ ಅವರೆಲ್ಲ ಜೋರಾಗಿ ಎತ್ಕೊಂಡಿದ್ದಾರೆ. ಸೆಷನ್ ಅಲ್ಲಿ ದೊಡ್ಡ ಗಲಾಟೆ ಆಗ್ತದೆ ಇದ್ರ ಸುತ್ತ. ಈಗ ರಾಜಣ್ಣವರದ್ದು ನಿನ್ನೆ ಆಗದೆ ಇರ್ದಿದ್ರೆ ಇದೇ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡೋದಿತ್ತು, ಇವತ್ತು ಶುರುವಾಗಿದೆ ಆಲ್ರೆಡಿ. ಹಾಗಾಗಿ ನೋಡ್ಬೇಕು, ಧರ್ಮಸ್ಥಳದ ವಿಚಾರದಲ್ಲಿ ಎಸ್ I T ಇನ್ನೂ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡ್ಬೇಕಾಗತ್ತೆ. ಅಲ್ಲಿ ಘರ್ಷಣೆಗಳಾಗದಂತೆ ಇನ್ನೂ ಪೊಲೀಸರ ವ್ಯವಸ್ಥೆನೂ ಮಾಡ್ಕೊಳ್ಬೇಕಾಗತ್ತೆ, ಮುಂಜಾಗ್ರತೆ ವಹಿಸ್ಬೇಕಾಗತ್ತೆ. ಈಗ ಬಿಜೆಪಿಯವರು ಈ ರೀತಿಯದ್ದೊಂದು ಎಚ್ಚರಿಕೆ ಕೊಟ್ಟಿರೋದ್ರಿಂದ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.